ನಮಸ್ಕಾರ ಎಲ್ಲರೂ ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಗಿಫ್ಟು ಸಾನ್ವಿ ಬರ್ತಡಕ್ಕೆ ಏನೇನು ಬಂದಿದ್ವು ಅಂತಂದು ತೋರ್ಸಾಕತ್ತೀವಿ ನೋಡ್ರಿ. ಅಕ್ಕಿ ಒಂದೊಂದು ಓಪನ್ ಮಾಡಿ ತೋರ್ಸಾಕತ್ತಾಳ, ನಾನಿಲ್ಲೇ ವಿಡಿಯೋ ಮಾಡಾಕತ್ತಿದ್ದೆ. ಸಣ್ಣ ಮಕ್ಕಳದು ಕ್ರಿಯೇಟಿವ್ ಮೈಂಡ್ ನೋಡ್ರಿ, ಎಷ್ಟು ಚಂದ ಚಂದ ಗಿಫ್ಟ್ ಮಾಡಿ ಕೊಟ್ಟು ಹೋಗ್ಯಾರ. ಒಂದೊಂದು ಗಿಫ್ಟ್ ಓಪನ್ ಮಾಡ್ತೀವಂತ ನೀವು ನೋಡ್ಕೋತ ಹೋಗ್ರಿ. ಈಗ ಫಸ್ಟ್ ಗಿಫ್ಟನ್ನ ಆಕಿನ ಫ್ರೆಂಡ್, ಆಕಿನ ಬೆಸ್ಟ್ ಫ್ರೆಂಡ್ ಕೊಟ್ಟಿದ್ದ ಗಿಫ್ಟ್ ನೋಡ್ರಿ ಇದು. ಈಗೇನು ಓಪನ್ ಮಾಡಾಕತ್ತಾಳಲ್ಲ ಈ ಗಿಫ್ಟು, ಇದ್ರೊಳಗೆ ಏನೇನು ಅದಾವ ಅಂತಂದು ನೋಡೋಣ ಬರ್ರಿ. ಈಗ ನೋಡ್ರಿ ಓಪನ್ ಮಾಡ್ತಾಳ. ಸಣ್ಣ ಹುಡುಗರದ್ದು ಕ್ರಿಯೇಟಿವ್ ಮೈಂಡ್ ನೋಡ್ರಿ, ಎಷ್ಟು ಚಂದ ಗಿಫ್ಟ್ ಮಾಡಿಕೊಂಡು ಅದರೊಳಗೆಲ್ಲ ವಿಶಸ್ ಬರ್ಕೊಂಡು ಹೆಂಗೆ ಬಂದಾರ. ಈಗ ನೋಡೋಕೇನೋ ಒಂಥರ ಖುಷಿ ಅನ್ಸಾಕತ್ತಿತ್ತು. ಸಣ್ಣ ಮಕ್ಕಳಿಗಂತೂ ಫುಲ್ ಎಕ್ಸೈಟ್ ಇರ್ತಾರೆ ಗಿಫ್ಟ್ ಏನೇನು ಬಂದ ಅಂತಂದು ನೋಡೋಕೆ. ಇದು ಅಕ್ಕಿನ ಫ್ರೆಂಡ್ ಕೊಟ್ಟಿದ್ದು ಬ್ರೇಸ್ಲೆಟ್ ಅಥವಾ ಬ್ಯಾಂಗಲ್ ಏನೋ ಹೇಳ್ಬೋದು. ಇದನ್ನು ಕೊಟ್ಟಿದ್ಲು ನೋಡ್ರಿ, ಕೈಗೆ ಹಾಕ್ಕೊಂಡು ತೋರಿಸ್ತಾಳೀಗ ಸಾನು. ಅಕ್ಕಿಂತ ಫುಲ್ ಖುಷಿ ಆಗ್ಬಿಟ್ಟಿದ್ಲು, ಚಂದನೂ ಕಾಣಕತ್ತಿತ್ತು ಆಕಿ ಕೈಗೆ. ಆಕಿನ ಫ್ರೆಂಡ ತೇಜಸ್ವಿನಿ ಅಂತದಾಳ್ರಿ, ಆಕಿ ಕೊಟ್ಟಿದ್ದು. ಇದು ಒಂದು ಬ್ರೇಸ್ಲೆಟು, ಬ್ರಷಸ್ಸು, ಆಮೇಲೆ ಕ್ಲಿಪ್ಪು, ಕೀಚೈನು. ಅವ್ರ ಮೈಂಡ್ ನೋಡ್ರಿ ಹೆಂಗೆ ಪಾಪ ಸಣ್ಣ ಹುಡುಗರ್ದು ಎಷ್ಟು ಚಂದೆಲ್ಲ ಗಿಫ್ಟ್ ಕೊಟ್ಟೋಗ್ಯಾರ. ಇಲ್ಲೇ ಅಮ್ಮ ಒಬ್ಬರು ವಿಶ್ ಮಾಡಿದ್ದಿಲ್ಲ, ವಿಶ್ ಮಾಡಕ್ಕೆ ಬಂದ್ರು ಅವರು, ಸ್ವಲ್ಪ ಲೇಟಾಗಿ ಬಂದ್ರಿ. ನಾವು ಓಪನ್ ಮಾಡಾಕತ್ತಿದ್ವಿ ಗಿಫ್ಟೆಲ್ಲ. ಇದನ್ನೆಲ್ಲ ತೋರ್ಸಾತಿದ್ಲ ಸಾನ್ವಿ. ಈಗ ನೋಡ್ರಿ ಬ್ರಷ್, ಆಮೇಲೆ ಹೇಳಿದ್ನಲ್ರಿ ಕೀ ಚೈನು, ಅದು ಬ್ಯಾಂಗಲ್ಲು, ಬ್ರೇಸ್ಲೆಟು, ಕ್ಲಿಪ್ಪು ಎಲ್ಲ ಕೊಟ್ಟಿದ್ಲು. ಅದನ್ನೆಲ್ಲ ಓಪನ್ ಮಾಡಿ ಸೈಡಿಗೆ ಇಟ್ಲ. ಈಗ ಪೇಪರ್ ಒಳಗೂ ಮಾಡ್ಕೊಂಬಂದು ಕೊಟ್ಟಾರ ನೋಡ್ರಿ, ಎಷ್ಟು ಚಂದ ಬರ್ಕೊಂಡು ಅದನ್ನು ಅದಕ್ಕೆ ಟೈಮ್ ಕೊಟ್ಟು ನನ್ನ ಫ್ರೆಂಡಿಗೆ ಈ ಥರ ನಾ ಕೊಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಐತಲ್ರಿ ಮಕ್ಕಳದು, ಭಾರಿ ಖುಷಿ ಆಗುತ್ತೆ. ಒಂಥರ ಫೀಲಿಂಗ್ ಏನೋ ಒಂಥರ ಖುಷಿ ಅನ್ಸಾಕತ್ತಿತ್ತು. ಅದ್ರೊಳಗೆ ಒಂದು ಚಾಕ್ಲೇಟ್ ಇಟ್ಟು ಅದಕ್ಕೆ ಡೆಕೋರೇಷನ್ ಮಾಡಿ ಅದ್ರ ಮೇಲೆಲ್ಲ ವಿಶ್ ಬರೆದು ಅದನ್ನೆಲ್ಲ ಚಂದಾಗ ಮಾಡ್ಕೊಂಬಂದು ಕೊಡೋದೈತಲ್ರಿ. ಅದಕ್ಕೆ ಮಕ್ಕಳು ಅನ್ನೋದ್ರಿ, ಮಕ್ಕಳ ಮನಸ್ಸು ಮುಗ್ಧ ಮನಸ್ಸು ಅನ್ನೋದು. ಎಷ್ಟು ಚಂದ ಮಾಡಿಕೊಟ್ಟಾರ ನೋಡ್ರಿ ಅವ್ರು. ಅದಕ್ಕೆ ಟೈಮ್ ಕೊಟ್ಟು ಅದನ್ನೆಲ್ಲ ಬರೆದು ಅದಕ್ಕೆ ಕಲರ್ ಮಾಡಿ ಅದನ್ನ ಮಾಡೋದೈತಲ್ಲ, ಅದಕ್ಕಿಂತ ಹೆಚ್ಚಿಂದ ಇನ್ನೇನೂ ಬೇಡ ಅನಿಸ್ತೈತಿ. ಇದು ಒಬ್ಬರು ಮೇಡಮ ಮತ್ತು ಅವ್ರ ಮಗಳಿದ್ರೆ ಅವ್ರು ಕೊಟ್ಟಿದ್ದು. ಇದ್ರೊಳಗೆ ತೋರ್ಸಾಕತ್ತಾವ ನೋಡ್ರಿ ಈಗ ಏನೇನೈತಿ ನೋಡೋಣಂತ. ಹಾಂ, ಒಂದು ಬಟರ್ ಥರ ಇದು ರೀ, ಇದು ಲಿಪ್ ಬಾಮ್ ಥರ. ಆಮೇಲೆ ಒಂದು ವಾಚ್ ಐತಿ. ಆಕಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು ವಾಚ್ ನೋಡಿ. ವಾಚ್ ಅಂದ್ರೆ ಇಷ್ಟ ಸಾನ್ವಿಗೆ. ವಾಚು ಮತ್ತು ಅದು ಇದನ್ನು ಕೊಟ್ಟಿದ್ರಿ. ಈಗ ಇನ್ನೂ ಒಂದು ಆಕಿನ ಫ್ರೆಂಡ್ ಕೊಟ್ಟಿದ್ದ ಗಿಫ್ಟ್ ಇದು. ಒಳಗೆಲ್ಲ ವಿಶಸ್ ಬರೋದು, ಒಂದು ಚಾಕ್ಲೇಟ್ ಇಟ್ಟು ಕೊಟ್ಟು ಈಗ ಏನೇನು ಬರ್ದಾರಂತಂದು ತೋರಿಸ್ತೀನಿ ನೋಡ್ರಿ. ಇದೆಲ್ಲ ವಿಶ್ ಬರೆದು ಬೆಸ್ಟ್ ಫ್ರೆಂಡ್ ಅಂತಂದು ಹೇಳಿ ಬರೋದು ಮಾಡೋದೈತಲ್ರಿ. ಇದು ಒಂಥರ ಏನೋ ಒಂದು ಖುಷಿ ಅನಿಸ್ತೈತಿ ಮಕ್ಕಳು.
ನೋಡ್ರಿ ಎಷ್ಟು ಚಂದ ಪೇಪರ್ ಒಳಗೆ ಬರೆದು ಡೆಕೋರೇಷನ್ ಮಾಡಿ ಕಲರ್ ಪೆನ್ಸಿಲ್ಲೇ ಅದನ್ನೆಲ್ಲ ಮಾಡಿ ಡ್ರಾಯಿಂಗ್ ಮಾಡಿ. ನಮ್ಮ ಸಾನುನು ಅವ್ರದ್ದು ಯಾರ್ದೋ ಬರ್ತಡೇ ಇರಲಿ, ಅವ್ರ ಫ್ರೆಂಡಿಂದು ಅಕ್ಕಿನೂ ಇದೇ ಥರ ಕ್ರಿಯೇಟಿವ್ ಆಗೇ ಮಾಡ್ಕೊಂಡು ಹೋಗಿರ್ತಾಳೆ. ವಿತ್ ಏನಾರ ಒಂದು ಗಿಫ್ಟ್ ತೊಗೊಂಡು ಈ ಥರ ಎಲ್ಲ ಪೇಪರ್ನಾಗ ಬರ್ಕೊಂಡು ಅಕ್ಕಿನೂ ಮಾಡಿಕೊಟ್ಟಿರ್ತಾಳೆ. ಇದು ಅಕ್ಕಿನ ಟ್ಯೂಷನ್ ಫ್ರೆಂಡ್ ಕೊಟ್ಟಿದ್ರಿ, ಅಡ್ವಾನ್ಸ ಕೊಟ್ಟಿದ್ಲಕ್ಕಿ. ಯಾಕಂತಂದ್ರೆ ಆಕಿ ಬರ್ಡೇಗೆ ಬರೋಕ್ಕಾಗಿರಲಿಲ್ಲ ಆಕಿಗೆ, ಹಾಗಾಗಿ ಆಕಿ ಕೊಟ್ಟಿದ್ದ ಗಿಫ್ಟ್ ಆಯ್ತು. ಈಗ ನೆಕ್ಸ್ಟ್ ಅವ್ರ ತಮ್ಮ ಕೊಟ್ಟಿದ್ದ ಗಿಫ್ಟ್ ನೋಡ್ರಿ ಇದು. ಅಂದರೆ ನನ್ನ ಮಗ ಜತ್ತು ಕೊಟ್ಟಿದ್ದ ಗಿಫ್ಟ್, ಅದನ್ನು ಓಪನ್ ಮಾಡಾಕತ್ತಾಳ. ಅಲ್ಲಿ ತೋರಿಸಿದ್ನಲ್ರಿ ನಾನು, ಇದನ್ನು ಪ್ಯಾಕ್ ಮಾಡೋ ಮುಂದೆ ತೋರಿಸಿದ್ದೆ ನಿಮ್ಗೆ ಆ ಗಿಫ್ಟ್ ಇದು. ಹಿಂದೆ ಅಲ್ಲೇ ಮೂರು ಮಂದಿ ಮಾತಾಡ್ಕೊಂತ ಕುಂತಿದ್ರು, ನಮ್ಮಮ್ಮ ಮತ್ತು ಅಮ್ಮ ಮತ್ತು ನಮ್ಮ ಅತ್ತಿ ಅವರೆಲ್ಲರೂ ಮಾತಾಡ್ಕೊಂತ ಕುಂತಿದ್ರಿ ಹಿಂದೆ. ನಾವಿಲ್ಲೇ ಗಿಫ್ಟ್ ಓಪನ್ ಮಾಡತ್ತಿದ್ವಿ, ನಾನು ಜತ್ತು ಸಾನು ಮೂರು ಮಂದಿ ಕೂಡಿ ಗಿಫ್ಟ್ನ ಓಪನ್ ಮಾಡತ್ತೀವಿ ನೋಡ್ರಿ. ಅವ್ರ ತಮ್ಮನ ಗಿಫ್ಟ್ ಓಪನ್ ಮಾಡೋಕೆ ಮತ್ತು ಏನು ಕೊಟ್ಟಾನ ಅಂತ ನೋಡೋಕೆ ಫುಲ್ ಎಕ್ಸೈಟ್ ಆಗಿದ್ಲು. ಆಲ್ರೆಡಿ ಆಕಿಗೆ ಒಂದು ಸ್ವಲ್ಪ ಐಡಿಯಾ ಇತ್ತು, ಯಾಕಂದ್ರೆ ಗಿಫ್ಟ್ ತೊಗೊಳಕ್ಕೆ ಹೋದಾಗ ನಮ್ಮ ಜೊತೆ ಆಕಿನೂ ಬಂದಿದ್ಲು. ಆಕಿ ನಾವು ಎಷ್ಟೋ ಮರ್ಸಿದ್ರು ಆಕಿ ಬಂದು ಬಂದು ನೋಡಾಕತ್ತಿದ್ಲು, ನೋಡೇ ಬಿಟ್ಟಿದ್ಲು ಆಲ್ಮೋಸ್ಟು. ಬಟ್ ಒಳಗೆ ಯಾವ ಥರ ಐತಿ ಏನೈತಿ ಅನ್ನೋದು ಗೊತ್ತಿದ್ದಿಲ್ಲ. ಅದನ್ನು ನೋಡೋಕೆ ಎಕ್ಸೈಟ್ ಆಗಿದ್ಲ. ಈಗ ನೋಡ್ರಿ ಓಪನ್ ಮಾಡಾಕತ್ತಾಳ. ಅದ್ರೊಳಗೆ ಒಂದು ಬಾಟಲ್ ಇತ್ತು ಆಕಿಗೆ. ಒಂದು ಬಾಟಲ್ ಕೇಳಾಕತ್ತ ಭಾಳ ದಿವಸ ಆಗಿತ್ತು ರೀ, ಹ್ಞೂ ಹ್ಞೂ ಅಂತಂದು ನಾನು ಹಂಗೆ ಮುಂದಕ್ಕೆ ಹಾಕಿದ್ದೆ. ಜತ್ತು ಅದನ್ನು ನೆನಪಿಟ್ಟು ಮಮ್ಮಿ ಅಕ್ಕಿ ಬಾಟಲ್ ಬೇಕಂದಿದ್ಲಲ್ಲ ಮೊನ್ನೆ, ಅದನ್ನ ಕೊಡಿಸ್ತೀನಿ ನಾನು ಅಂತಂದು ಬಾಟಲ್ನ ಕೊಡಿಸಿದವ. ನಾ ಅಕ್ಕಿನ ಬರ್ತಡೇ ಸಾರಿ ಮೊನ್ನೆ ಅವ್ನ ಬರ್ತಡೇ ಇದ್ದಾಗ ಅಕ್ಕಿ ಕಂಪಾಸ್ ಕೊಟ್ಟಿದ್ಲ. ಈಗ ವಾಪಸ್ಸು ಅಕ್ಕಿನ ಬರ್ತಡೇಗೆ ಜತ್ತು ಈ ಬಾಟಲ್ ಕೊಟ್ಟ ನೋಡ್ರಿ. ಇದನ್ನು ನೋಡಿ ಖುಷಿಯಾಗಿದ್ಲು, ಚಂದ ಐತಿ ಮಸ್ತ್ ಐತಿ ಅಂತ ಹೇಳಾಕತ್ತಿದ್ಲು. ಮತ್ತು ಅವ್ರಿಗೆಲ್ಲ ತೋರ್ಸಾಕತ್ತಿದ್ಲು ಜತ್ತು ಏನು ಗಿಫ್ಟ್ ಕೊಟ್ಟಾನ ಅನ್ನೋದನ್ನು ಅವ್ರಿಗೆಲ್ಲ ತೋರಿಸಿ ಇಡಾಕತ್ತಾಳೆ ನೋಡ್ರಿ. ಮತ್ತು ಇದು ಒಬ್ಬರು ಕೊಟ್ಟಿದ್ದ ಗಿಫ್ಟ್ ರೀ. ಇದು ಕಿಟ್ ಇರ್ತೈತಲ್ಲ, ಇದ್ರೊಳಗೆ ಕಲರ್ ಪೆನ್ಸಿಲ್ಸು, ಆಮೇಲೆ ಕ್ರೇಯಾನ್ಸು, ಡ್ರಾಯಿಂಗ್ ಬುಕ್ಕು, ಮತ್ತು ಸ್ಕೇಲು, ಪೆನ್ಸಿಲು, ರಬ್ಬರು, ಒಂದು ಮೂರು ನಾಲ್ಕು ಸೆಟ್ಟು ಕಲರ್ ಪೆನ್ಸಿಲು, ಆಮೇಲೆ ಕ್ರೇಯಾನ್ಸು, ಆಯಿಲ್ ಪಿಸ್ಟಲ್ಸು ಅದೆಲ್ಲ ಇರ್ತೈತಿ. ಆಮೇಲೆ ಇಲ್ಲೇ ಚಾಕ್ಲೇಟ್ಸ್ ಕೊಟ್ಟು ಹೋಗಿತ್ತು ರೀ. ಚಾಕ್ಲೇಟ್ಸನ್ನು ತೋರ್ಸಾಕತ್ತಾಳ. ಚಾಕ್ಲೇಟ್ಸು ತೋರ್ಸಾತಾಳ್ರಿ ಈಗ ಎಷ್ಟೆಷ್ಟು ಬಂದವು ಏನು ಬಂದವು ಅಂತಂದು. ಆಕಿಗಂತೂ ಬರ್ತಡೇ ಅಂದ್ರೆ ಫುಲ್ ಎಕ್ಸೈಟ್ಮೆಂಟ್ ಆಕಿಗೆ. ಏನೋ ಒಂದು ಭಾಳ ಖುಷಿ ರೀ ಆಕಿಗೆ. ಆಕಿನ ಬರ್ತಡೇ ಐತಿ ಅಂದ್ರೆ ಆಕಿನ ಫ್ರೆಂಡ್ಸಿಗೆ ಇನ್ವೈಟ್ ಮಾಡೋದು ಭಾಳ ಖುಷಿ ಆಕಿಗೆ. ಇವೆಲ್ಲ gifts ಆಕಿನ ಫ್ರೆಂಡ್ಸ್ ಬರಬೇಕು, ಆಕಿ ಫ್ರೆಂಡ್ಸ್ ಜೊತೆ ಆಕಿ ಎಂಜಾಯ್ ಮಾಡಬೇಕು, ಆಕಿ ಬರ್ತಡೇನ ಫ್ರೆಂಡ್ಸ್ ಜೊತೆನ ಮಾಡ್ಕೋಬೇಕು ಅನ್ನೋ ಖುಷಿ ಭಾಳ ಆಕಿಗೆ. ನಾವ ನಾವ ಮನ್ಯಾನವ್ರ ಸೆಲೆಬ್ರೇಟ್ ಮಾಡ್ತೀವಿ ಅಂದ್ಕೂಳೆ ಒಂಥರ ಸಪ್ಪ ಮುಖ ಮಾಡಿಕೊಂಡು ಬೇಜಾರಾಗ್ಬಿಡ್ತಾಳೆ. ಒಟ್ಟು ಫ್ರೆಂಡ್ಸ್ ಬರಬೇಕು, ಅವ್ರ ಜೋಡಿ ಆಕಿ ಎಂಜಾಯ್ ಮಾಡಬೇಕು ಅದು ಫುಲ್ ಆಕಿ ಬರ್ತಡೇ ದಿನ ಆಕಿಗೆ ಹಂಗೆ ಇಷ್ಟ ರೀ. ಆಮೇಲೆ ಈ ವಾಚ್ ಕೊಟ್ಟಿದ್ರಲ್ಲ ಅದನ್ನು ತೋರ್ಸಾಕತ್ತಾಳ.
ಅದನ್ನ ಹಾಕ್ಕೊಂಡು ತೋರಿಸಿದ್ಲು. ನೆಕ್ಸ್ಟ್ ಡೇ ಅದನ್ನ ಹಾಕ್ಕೊಂಡು ಸ್ಕೂಲಿಗೆ ಹೋಗಿದ್ಲು. ಇದು ಸ್ಕೂಲಿಗೆ ಹೋಗಿದ್ದು ನೋಡ್ರಿ. ಅಕ್ಕಿ ಬರ್ತಡೇ ಸಂಡೇ ಬಂದಿತ್ತು. ಸೊ ಮಂಡೇ ಸ್ಕೂಲ್ನಾಗ ಚಾಕ್ಲೇಟ್ ಅದೆಲ್ಲ ಕೊಟ್ಟು ಬಂದಿದ್ಲು. ಇದು ಅವ್ರ ಅತ್ತಿ ಕೊಟ್ಟು ಕಳಿಸಿದ್ದ ಗಿಫ್ಟ್ ರೀ. ಇದು
ಅವ್ರ ಅತ್ತಿನೂ ವಾಚ್ ಆರ್ಡ್ರ್ ಮಾಡಿದ್ಲು ನೋಡ್ರಿ. ಅದು ಅಮೆಝಾನಿಂದ ಡೈರೆಕ್ಟ್ ಮನೆಗೆ ಬಂದಿತ್ತು. ನೆಕ್ಸ್ಟ್ ಡೇ ಬಂತದು. ಅವತ್ತಾಕಿ ಬರ್ಡೇ ದಿನನ ಬರುತ್ತೆ ಅಂತಂದು ಸರ್ಪ್ರೈಸ್ ಆಗಿ ಆಕಿ ಆರ್ಡ್ರ್ ಮಾಡಿದ್ಲು. ಬಟ್ ಅವತ್ತು ಬರಲಿಲ್ಲ ರೀ ಅದು, ನೆಕ್ಸ್ಟ್ ಡೇ ಬಂದಿತ್ತು. ಆಕಿ ಸ್ಕೂಲಿಗೆ ಹೋಗಿ ಬಂದು ಈಗ ಓಪನ್ ಮಾಡಾತ್ತಾಳ ನೋಡ್ರಿ. ಬಂದ ತಕ್ಷಣ ಓಪನ್ ಮಾಡಾತ್ತಾಳ. ಏನು ಬಂದಿತ್ತು, ಏನು ಕಳ್ಸಾಳ ಅತ್ತಿ ಅಂತಂದು ಫುಲ್ ಎಕ್ಸೈಟ್ ಒಳಗಿದ್ಲು. ಆಮೇಲೆ ಓಪನ್ ಮಾಡಿ ನೋಡ್ರಾಗ ವಾಚ್ ಇತ್ತಲ್ಲ, ವಾಚ್ ನೋಡಿದ ತಕ್ಷಣ ಫುಲ್ಲು ಖುಷಿ ಆಗ್ಬಿಟ್ಲು. ವಾವ್ ಮಮ್ಮಿ ಮಸ್ತ್ ಐತಿ ವಾಚ್ ಅಂತಂದು ಹೇಳಾಕತ್ತಿದ್ಲ ರೀ. ಆಮೇಲೆ ಅವ್ರ ಅತ್ತಿಗೂ thank you ಅಂತಂದು ಅದೆಲ್ಲ ಹೇಳಿದ್ಲು. ವಾಚ್ ಅಂತೂ ಮಸ್ತ್ ಐತಿ ನೋಡ್ರಿ, ಚಂದ ಐತಿ. ಮತ್ತು ಇದು ಒಂದು ಗಿಫ್ಟನ್ನು ಐತಿ ನೋಡ್ರಿ, ಪರಿಚಯದವರು ಕಳಿಸಿದ್ರು ಈ ಗಿಫ್ಟ್ನ ಸಾನ್ವಿಗೆ. ಇದು ಬ್ಯಾಗ್ ಐತಿ ನೋಡ್ರಿ, ಆನ್ಲೈನ್ ಬುಕ್ ಮಾಡಿದ್ರು, ಬಂದಿತ್ತು ಮನೆಗೆ. ಒಂದೆರಡು ದಿನ ಲೇಟಾಗಿ ಬಂತಿದ್ದು. ಬ್ಯಾಗುನು ಮಸ್ತ್ ಐತಿ ನೋಡ್ರಿ, ಕ್ಯೂಟ್ ಐತಿ. ಆಕಿಗೆ ಭಾಳ ಇಷ್ಟ ಆಯ್ತು ಬ್ಯಾಗು, ಕಲರ್ನು ಹಂಗೈತಿ, ಮಸ್ತ್ ಐತ್ರಿ ಬ್ಯಾಗ್ ಅಂತೂ ಚಂದ ಐತಿ. ಇಲ್ಲೇ ತೋರ್ಸಾಕತ್ತೀನಿ ನಿಮ್ಗೆ. ಆಕಿ ಓಪನ್ ಮಾಡಿದ್ಲು, ಆಕಿ ಸ್ಕೂಲಿಗೆ ಹೋಗಿದ್ಲಲ್ಲ, ಹಾಗಾಗಿ ನಾನಿಲ್ಲೇ ವೀಡಿಯೋಗೆ ಬೇಕಂತಂದು ನಾನಿಲ್ಲೇ ನಿಮ್ಗೆ ನಾನು ತೋರ್ಸಾಕತ್ತೀನಿ. ಒಂದು ಕೈಯಾಗ ಫೋನ್ ಹಿಡ್ಕೊಂಡು ಒಂದು ಕೈಲೇನ ತೋರ್ಸಾಕತ್ತೀನಿ ಬ್ಯಾಗು. ನನ್ನ ವಿಡಿಯೋ ನೀವು ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ನಿಮ್ಗೆ ಏನೋ ಒಂದು ಇಷ್ಟ ಆಗಿರ್ತೈತಿ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡತ್ತೀರಿ, ಹೊಸದಾಗಿ ಯಾರು ನನ್ನ ವೀಡಿಯೋಸನ್ನು ನೋಡಾಕತ್ತೀರಿ, ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಾಕತ್ತೈತಿ ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ಆಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಕಮೆಂಟನ್ನು ಮಾಡಿರಿ, ವಿಡಿಯೋ ಎಲ್ಲ ಹೆಂಗೆ ಅನಿಸ್ತು ಅಂತಂದು ಹೇಳಿ. ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ಟೈಮು ಆ ಥರ ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿಯಾಗೋಣಂತ್ರಿ. ಬಾಯ್ ಬಾಯ್.